ಸ್ನೇಹಿತರೆ ನಮಸ್ತೆ, welcome to Chaitanya Career Academy YouTube channel. ಸ್ನೇಹಿತರೆ, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಪ್ರಸ್ತುತ ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಚಳಿಗಾಲದ ವಿಧಾನಮಂಡಲದ ಅಧಿವೇಶನದಲ್ಲಿ ಸೊ ವಿಧಾನಸಭೆಯಲ್ಲಿ ಗುರುಮಿಟ್ಕಲ್ ಕ್ಷೇತ್ರದ ಮಾನ್ಯ ಶಾಸಕರಾಗಿರುವಂತಹ ಶ್ರೀ ಶರಣಗೌಡ ಕಂದಕೂರ್ ಅವರು ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರಾಗಿರುವಂತಹ ಮಧು ಬಂಗಾರಪ್ಪನವರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ರಾಜ್ಯದಲ್ಲಿರುವಂತಹ ಪ್ರೌಢಶಾಲೆಗಳ ಸ್ಥಿತಿಗತಿಗಳ ಬಗ್ಗೆ ಹಾಗೇನೆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯ ಬಗ್ಗೆ ಸೊ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಆ ಪ್ರಶ್ನೆಗೆ ಶಾಲಾ ಶಿಕ್ಷಣ ಸಚಿವರು ಲಿಖಿತವಾದಂತಹ ಉತ್ತರವನ್ನ ವಿಧಾನಸಭೆಯಲ್ಲಿ ಕೊಡ್ತಾರೆ. ಸೊ ಅದರ ಕಾಪಿಯನ್ನ ನೀವು ಇಲ್ಲಿ ನೋಡ್ತಾ ಇರಬಹುದು. ನೋಡಿ, ರಾಜ್ಯದಲ್ಲಿರುವಂತಹ ಪ್ರೌಢಶಾಲೆಗಳ ಬಗ್ಗೆ ಒಂದಷ್ಟು ಅಂಕಿಅಂಶಗಳನ್ನ ಕೇಳ್ತಾರೆ. ರಾಜ್ಯದಲ್ಲಿರುವಂತಹ ಸರ್ಕಾರಿ ಪ್ರೌಢಶಾಲೆಗಳ ಸಂಖ್ಯೆ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೊಂದು ಅಂತೇಳಿ ಮಾನ್ಯ ಶಿಕ್ಷಣ ಸಚಿವರು ಅಂಕಿ ಅಂಶಗಳನ್ನ ಒದಗಿಸ್ತಾರೆ. ಹಾಗೇನೆ ಅವರು ಕೇಳಿರುವಂತಹ ಇನ್ನೊಂದು ಪ್ರಶ್ನೆ, ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವಂತಹ ವಿವಿಧ ವೃಂದಗಳ ಹುದ್ದೆಗಳ ಸಂಖ್ಯೆ ಎಷ್ಟು ಅಂತೇಳಿ ಜಿಲ್ಲಾವಾರು ಮತ್ತು ವೃಂದವಾರು ಮಾಹಿತಿಯನ್ನ ಕೊಡಬೇಕು ಅನ್ನುವಂತಹ ಒಂದು ಪ್ರಶ್ನೆಯನ್ನ ಕೇಳಿರ್ತಾರೆ. ಸೊ ಅದಕ್ಕೆ ಮಾನ್ಯ ಶಿಕ್ಷಣ ಸಚಿವರು ರಾಜ್ಯದ ಎಲ್ಲಾ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವಂತಹ ಸಹ ಶಿಕ್ಷಕರ ವಿಷಯವಾರು ಹುದ್ದೆಗಳ ಒಟ್ಟು ಸಂಖ್ಯೆ ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತ ಆರು ಅನ್ನುವಂತ ಒಂದು ಉತ್ತರವನ್ನ ಕೊಡ್ತಾರೆ. ಜಿಲ್ಲಾವಾರು ಮತ್ತು ವೃಂದವಾರು ಪಟ್ಟಿಯನ್ನ ಲಗತ್ತಿಸಿ ಆ ಒಂದು ಲಿಖಿತ ಉತ್ತರವನ್ನ ಒದಗಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಸೊ ಹಾಗೇನೆ ಅವರು ಮುಂದುವರೆದು ಕೇಳಿರುವಂತಹ ಇನ್ನೊಂದು ಪ್ರಶ್ನೆ, ಖಾಲಿ ಇರುವ ಹುದ್ದೆಗಳಿಂದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗಿರುವುದರಿಂದ ಯಾವ ಕಾಲಮಿತಿಯಲ್ಲಿ ಈ ಖಾಲಿ ಇರುವಂತಹ ಹುದ್ದೆಗಳನ್ನ ನೀವು ಭರ್ತಿ ಮಾಡಿಕೊಳ್ತೀರಿ ಅನ್ನುವಂತಹ ಪ್ರಶ್ನೆಯನ್ನ ಸರ್ಕಾರಕ್ಕೆ ಕೇಳ್ತಾರೆ. ಸೊ ಅವರು ಮುಂದುವರೆದು ಹೇಳ್ತಾರೆ, ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವಂತಹ ಒಟ್ಟು ಎರಡು ಸಾವಿರದ ಐನೂರು ಶಿಕ್ಷಕರ ಹುದ್ದೆಗಳು ನಾವು ಸದ್ಯಕ್ಕೆ ಭರ್ತಿ ಮಾಡಿಕೊಳ್ತೇವೆ. ಸೊ ಅದರಲ್ಲಿ ಇನ್ನೂರು ದೈಹಿಕ ಶಿಕ್ಷಣ ಶಿಕ್ಷಕರ ಹುದ್ದೆಗಳು ಕೂಡ ಸೇರಿದವೆ, physical education teachers, P T teachers. So ಇನ್ನೂರು ಆ ಹುದ್ದೆಗಳು. ಸೊ ಒಟ್ಟಾಗಿ ಎರಡು ಸಾವಿರದ ಐನೂರು ಹುದ್ದೆಗಳನ್ನ ನಾವು ಮೊದಲ ಹಂತದಲ್ಲಿ ಭರ್ತಿಯನ್ನ ಮಾಡಿಕೊಳ್ತೇವೆ ಅನ್ನುವಂತ ಒಂದು ಉತ್ತರವನ್ನ ಕೊಡ್ತಾರೆ. ಸೊ ಮಾನ್ಯ ಶಿಕ್ಷಣ ಸಚಿವರ ಉತ್ತರವನ್ನ ಕೊಡುವಾಗ ಅವರು ನಿರ್ದಿಷ್ಟವಾದಂತಹ ಒಂದು ಕಾಲಮಿತಿಯನ್ನ ಹೇಳಿಲ್ಲ, ಯಾವ ಕಾಲಮಿತಿಯ ಒಳಗಡೆ ನಾವು ಭರ್ತಿಯನ್ನ ಮಾಡಿಕೊಳ್ತೇವೆ ಅಂತೇಳಿ, ಶೀಘ್ರದಲ್ಲಿ ಭರ್ತಿಯನ್ನ ಮಾಡಿಕೊಳ್ತೇವೆ ಅಂತ ಹೇಳಿದರೆ. ಸೊ ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಎರಡು ಸಾವಿರದ ಐನೂರು ಹುದ್ದೆಗಳನ್ನ ಭರ್ತಿ ಮಾಡಿಕೊಳ್ಳಿಕ್ಕೆ ಈ ಹಿಂದಿನ ಬಿಜೆಪಿ ಸರ್ಕಾರ ಇರುವಾಗ ಅನುಮೋದನೆ ಸಿಕ್ಕಿತ್ತು, ಆರ್ಥಿಕ ಇಲಾಖೆಯ ಅನುಮೋದನೆ ಕೂಡ ಸಿಕ್ಕಿತ್ತು. ಸೊ ಅದಾದ ನಂತರ ಬೇರೆ ಬೇರೆ ಕಾರಣಗಳಿಂದಾಗಿ ಈ ಒಂದು ಪ್ರಕ್ರಿಯೆ ನೆನೆಗುದಿಗೆ ಬಿದ್ದಿದೆ. ಸೊ ಈ ನೇಮಕಾತಿ ಯಾಕೆ ಇಷ್ಟು ಡಿಲೇ ಆಗ್ತಿದೆ ಅಂತ ಹೇಳಿದ್ರೆ, ಸೊ ನಿಮಗೆಲ್ಲರೂ ಕೂಡ ಗೊತ್ತಿರಬಹುದು, ಪ್ರಸ್ತುತ ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಸುಪ್ರೀಂ ಕೋರ್ಟ್ ನ ನಿರ್ದೇಶನದ ಪ್ರಕಾರ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಎಸ್ ಸಿ ಇಂಟರ್ನಲ್ ರಿಸರ್ವೇಶನ್ಗೆ ಸಂಬಂಧಪಟ್ಟ ಹಾಗೆ ಒಂದು ಆಯೋಗವನ್ನ ರಚಿಸಿದೆ. Justice H N Nagamohan Das ರವರ ನೇತೃತ್ವದಲ್ಲಿ ಒಂದು ಆಯೋಗವನ್ನ ರಚಿಸಿದೆ. ಆಯೋಗವನ್ನ ರಚಿಸಿ ಆಯೋಗಕ್ಕೆ ಎರಡು ತಿಂಗಳ ಕಾಲಾವಕಾಶವನ್ನ ಕೊಟ್ಟಿದೆ. ಎರಡು ತಿಂಗಳಲ್ಲಿ ನೀವು ವರದಿಯನ್ನ ಕೊಡಬೇಕು ಅಂತೇಳಿ. ಸೊ ಅದರ ಪ್ರಕಾರ ಅವರು ವರದಿಯನ್ನ ಕೊಡ್ತಾರೆ. ಸೊ ಹಾಗಾಗಿ ಈ ವರದಿ ಬಂದು ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗುವ ತನಕ, ಫೈನಲ್ ಆಗುವ ತನಕ ಎಲ್ಲ ನೇಮಕಾತಿಗಳನ್ನ ಕೂಡ ತಡೆ ಹಿಡಿದಿರುವಂತದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಸೊ ಹಾಗೇನೆ ಇನ್ನೊಂದು ಇಶ್ಯೂ ಏನಂತ ಹೇಳಿದ್ರೆ, ವಿವಾಹಿತ ಮಹಿಳೆಯರ ಒಂದು ಜಾತಿ ಆದಾಯ ಪ್ರಮಾಣ ಪತ್ರದ ಒಂದು ಪ್ರಕರಣ. ಸೊ ಅವರ ಪತಿಯ ಹೆಸರಿನಲ್ಲಿರುವಂತಹ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ನಾವು ಪರಿಗಣಿಸಬೇಕಾ ಅಥವಾ ತಂದೆಯ ಹೆಸರಿನಲ್ಲಿರುವಂತಹ ಜಾತಿ ಆದಾಯ ಪ್ರಮಾಣ ಪತ್ರವನ್ನ ಪರಿಗಣಿಸಬೇಕಾ ಅನ್ನುವಂತ ಒಂದು ಪ್ರಕರಣ ಕೋರ್ಟ್ ನಲ್ಲಿದೆ. ಸೊ ಹಾಗಾಗಿ ನಾವು ಎಷ್ಟು ಕಾಲಮಿತಿಯ ಒಳಗಡೆ ಈ ನೋಟಿಫಿಕೇಶನ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಿದ್ರೆ, ಸೊ ಈಗಾಗಲೇ ನಾನು ಹೇಳಿದಾಗೆ ಆ ಜಸ್ಟಿಸ್ ನಾಗಮೋಹನ್ ದಾಸ್ ಇವರ ನೇತೃತ್ವದ ಒಂದು ಸಮಿತಿಗೆ ಎರಡು ತಿಂಗಳ ಕಾಲಾವಕಾಶವನ್ನ ಕೊಟ್ಟಿದ್ದಾರೆ. ಆಲ್ರೆಡಿ ಒಂದು ತಿಂಗಳು ಈಗಾಗಲೇ ಆಗಿದೆ. ಸೊ ಈ ಆಯೋಗ ಸಾಕಷ್ಟು ವಿವರವಾಗಿ ಅಧ್ಯಯನವನ್ನ ಮಾಡಿ ಈ ಒಂದು ಒಳ ಮೀಸಲಾತಿ ವಿಷಯವನ್ನ ಬಗೆಹರಿಸಬೇಕಾಗ್ತದೆ. ಸೊ ಈ ಆಯೋಗ ಜನವರಿ ಅಥವಾ ಫೆಬ್ರವರಿಯಲ್ಲಿ ಸರ್ಕಾರಕ್ಕೆ ತನ್ನ ವರದಿಯನ್ನ ಸಲ್ಲಿಸಿದ್ರೆ, ಸೊ ಅದು ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗ್ಬೇಕು. ಸೊ ಕ್ಯಾಬಿನೆಟ್ ಅಲ್ಲಿ ಅದು ಡಿಸ್ಕಷನ್ಗೆ ಬರಬೇಕು. ಸೊ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಆಗ್ಬೇಕು. ಅಪ್ರೂವ್ ಆದ ನಂತರ ಗೆಜೆಟ್ ಅಲ್ಲಿ ಪಬ್ಲಿಷ್ ಆಗ್ಬೇಕು. ಕರ್ನಾಟಕ ರಾಜ್ಯ ಪತ್ರದಲ್ಲಿ ಅದು ಪ್ರಕಟಣೆ ಆಗ್ಬೇಕು. ಅದಾದ ನಂತರ ಫೈನಲ್ ನೋಟಿಫಿಕೇಶನ್ ಬರಬೇಕು. ಸೊ ಹಾಗಾಗಿ ಎಲ್ಲ ಪ್ರಕ್ರಿಯೆಗಳು ಮುಗಿದು ಫೈನಲ್ ಆದಂತಹ ಒಂದು ನೋಟಿಫಿಕೇಶನ್ ಬರಬೇಕಿದ್ರೆ ಹೆಚ್ಚು ಕಡಿಮೆ ಕಡಿಮೆ ಅಂತ ಹೇಳಿದ್ರೆ ಒಂದು ಆರು ತಿಂಗಳ ಕಾಲಾವಕಾಶ ಆದ್ರೂ ಬೇಕು. ಸೊ ಹಾಗಾಗಿ H S T R notification ಮುಂದಿನ ಆರು ತಿಂಗಳವರೆಗೆ ಬರುವುದಿಲ್ಲ. ಸೊ ಕನಿಷ್ಠ ಆರು ತಿಂಗಳ ನಂತರನೇ ಬರ್ತದೆ. ಸೊ ಜುಲೈ ನಂತರ ನಾವು H S T R notification ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಹಾಗೇನೆ ಇಲ್ಲಿ ಜಿಲ್ಲಾವಾರು ಆ, ಖಾಲಿ ಹುದ್ದೆಗಳ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ನೋಡಬಹುದು. ಸೊ ಅತಿ ಹೆಚ್ಚು ರಾಯಚೂರು ಜಿಲ್ಲೆಯಲ್ಲಿ ಒಂದು ಸಾವಿರದ ನಲವತ್ತು ಹುದ್ದೆಗಳು ಖಾಲಿ ಇದ್ದಾವೆ. ಸೊ ಇದನ್ನ ನೋಡ್ಕೊಳ್ಳಿ. ಸೊ ಇದರ ಪಿ ಡಿ ಎಫ್ ಕಾಪಿಯನ್ನ ನಾವು ನಮ್ಮ ಟೆಲಿಗ್ರಾಮ್ ಚಾನೆಲ್ ಅಲ್ಲಿ ಕೊಟ್ಟಿರ್ತೇವೆ. ಸೊ ಹಾಗಾಗಿ ನೋಟಿಫಿಕೇಶನ್ ತುಂಬಾ ಡಿಲೇ ಇದೆ ಅಂತೇಳಿ ನಿಮ್ಮ ಅಧ್ಯಯನವನ್ನ ನಿಲ್ಲಿಸಬೇಡಿ. ಸೊ ಎಚ್ ಎಸ್ ಟಿ ಆರ್ಗೆ ನೀವು ಸಾಕಷ್ಟು ಅಧ್ಯಯನವನ್ನ ಮಾಡಬೇಕಾಗ್ತದೆ. ಸೊ ನಿಮ್ಮ ಅಧ್ಯಯನವನ್ನ ನೀವು ಮುಂದುವರಿಸಬಹುದು. ಸೊ ಈ ಒಂದು ಸಣ್ಣ ಇನ್ಫಾರ್ಮೇಶನ್ ಅನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕಿತ್ತು. ಸೊ ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಿ. Thank you so much. ನಮಸ್ತೆ.